ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಅರ್ಜುನ್ ಮತ್ತು ಭೂಮಿಕಾ ಮನೆಯಲ್ಲಿ ಪಾರ್ಟಿ ಮಾಡ್ತಾ ಇರ್ತಾಳೆ. ಝಾನ್ಸಿ ಮಾತಾಡೋ ಮಾತನ್ನ ಕೇಳಿ ಅರ್ಜುನ್ಗೆ ಅವಳ ಮೇಲೆ ಡೌಟ್ ಬಂದು ಯಾವುದೋ ಒಂಥರ ಪೌಡ್ರನ್ನ ಮಿಕ್ಸ್ ಮಾಡಿ ಅವಳ ಮನಸ್ಸಲ್ಲಿರೋ ಮಾತನ್ನ ಕೇಳೋಣ ಅಂತ ಆ ಪೌಡ್ರನ್ನ ಆ ಡ್ರಿಂಕ್ ಒಳಗಡೆ ಹಾಕಿ ಝಾನ್ಸಿ ಬರೋದನ್ನ ಕಾಯ್ಕೊಂಡು ಕೂಡ್ತಾನೆ. ಒಳಗಡೆಯಿಂದ ಝಾನ್ಸಿ ಬರ್ತಾಳೆ. ಝಾನ್ಸಿನ ನೋಡಿ, ಬಾ ಝಾನ್ಸಿ ಕೂತ್ಕೋ ಅಂತ ಹೇಳಿದಾಗ, ಏನು ತುಂಬಾನೇ ಖುಷಿಯಿಂದ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಏ ಹಾಗೇನಿಲ್ಲ, ಇವತ್ತು ಪಾರ್ಟಿ ಮಾಡೋಣ ಅಂತ ಹೇಳಿದೆಯಲ್ಲ, ಸೊ ಅದಕ್ಕೆ ಎಲ್ಲರಿಗೂ ಡ್ರಿಂಕ್ ತಯಾರು ಮಾಡ್ತಿದ್ರು ಅರ್ಜುನ್ ಅಂತ ಭೂಮಿಕಾ ಹೇಳ್ತಾಳೆ. ಅದಕ್ಕೆ ಅರ್ಜುನ್, ಹೌದಲ್ವಾ, ಇನ್ನೊಂದು ಈ ಪಾರ್ಟಿ ಅಂತ ನಡೆಯುವಾಗ ಏನಾದ್ರೂ ಮ್ಯೂಸಿಕ್ ಇರ್ಬೇಕಲ್ವಾ, ಮ್ಯೂಸಿಕ್ ಇಲ್ಲ ಅಂದ್ರೆ ಪಾರ್ಟಿ ಚೆನ್ನಾಗೇ ಇರೋದಿಲ್ಲ ಅಂತ ಹೇಳಿದಾಗ, ಹೌದು ಹಾಗಾದ್ರೆ ಯಾವ್ದಾದ್ರು ಸಾಂಗ್ನ ಪ್ಲೇ ಮಾಡು ಅಂತ ಭೂಮಿಕಾ ಹೇಳಿದಾಗ, ಇವತ್ತು ಕನ್ನಡ ಸಾಂಗ್ನ ಪ್ಲೇ ಮಾಡ್ತೀನಿ, ಆವಾಗ ಪಾರ್ಟಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಕನ್ನಡ ಸಾಂಗ್ನ ಪ್ಲೇ ಮಾಡ್ತಾನೆ. ಈ ಕಡೆ ಅರ್ಜುನ್ ಮತ್ತು ಭೂಮಿಕಾ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಡ್ರಿಂಕ್ ಮಾಡ್ತಾ ಇರ್ತಾರೆ. ಈ ಕಡೆ ಝಾನ್ಸಿ ಡ್ರಿಂಕ್ ಮಾಡ್ತಾ ರಾಘು ಜೊತೆ ಕಳೆದಿರೋ ಎಲ್ಲಾ ಕ್ಷಣ ನೆನಪು ಮಾಡ್ಕೊಂಡು ಹಾಗೆ ಇವರಿಬ್ಬರು ನೋಡ್ಕೊಂಡು ತುಂಬಾನೇ ಬೇಜಾರಲ್ಲಿ ಕೂತಿರ್ತಾಳೆ. ಈ ಕಡೆ ರಾಘು ಎಲ್ಲ ಇನ್ವಿಟೇಷನ್ ಕೊಟ್ಟು ಮನೆಗೆ ಬರ್ತಾನೆ. ಚಿಕ್ಕಮ್ಮನ ನೋಡಿ, ನೋಡ್ ಚಿಕ್ಕಮ್ಮ ಎಲ್ಲ ಇನ್ವಿಟೇಷನ್ ಕೊಟ್ಟಾಯ್ತು, ಇನ್ನೇನು ಕೆಲಸ ಬಾಕಿ ಇಲ್ಲ, ಇನ್ನೇನು ದಿನಸಿ ಸಾಮಾನ್ ತರೋದಷ್ಟೇ ಅಂತ ಹೇಳಿದಾಗ, ಹೌದಾ ಒಳ್ಳೇದಾಯ್ತು ಬಿಡಪ್ಪ. ಹೀಗೆ ಮಾತಾಡುವಾಗ ಪಲ್ಲವಿ ಕಾಲ್ ಮಾಡ್ತಾಳೆ ರಾಘುಗೆ. ರಾಘು ಕಾಲ್ ಮಾಡಿ, ಅಣ್ಣ ಎಲ್ಲಿದೀಯಾ ಅಂತ ಕೇಳಿದಾಗ, ಇಲ್ಲಮ್ಮ ಈಗ ತಾನೇ ಮನೆಗೆ ಬಂದೆ ಅಂತ ರಾಘು ಹೇಳಿದಾಗ, ಹೌದಾ, ಅಲ್ಲ ಮನೆಗೆ ಬರ್ತೀನಿ ಅಂತ ಹೇಳಿದ್ದೆಲ್ಲ ಇವತ್ತು ಯಾಕೆ ಬಂದಿಲ್ಲ, ಏನು ತಮಾಷೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ರಾಘು ಬೇಜಾರಾಗಿ, ಇಲ್ಲಮ್ಮ ಅರ್ಥ ಮಾಡ್ಕೊ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದಾಗ, ನಾನೇನು ಅರ್ಥ ಮಾಡ್ಕೊಳಂಗಿಲ್ಲ, ಇವತ್ತೇನೋ ಹೇಳಿ ನಾನು ಮ್ಯಾನೇಜ್ ಮಾಡ್ಬಿಡ್ತೀನಿ, ಆದ್ರೆ ನಾಳೆ ಬೆಳಗ್ಗೆ ನೀ ಖಂಡಿತ ಬರಲೇಬೇಕು, ನನಗೆ ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ ಇಲ್ಲಿ ಎಲ್ರಿಗೂ ಹೇಳಿ ಮ್ಯಾನೇಜ್ ಮಾಡೋಕೆ, ಆದ್ರೆ ನೀ ಯಾಕೆ ನೀನು ಅರ್ಥ ಮಾಡ್ಕೋತಾ ಇಲ್ಲ, ನೀನೇನಾದರೂ ಮಾಡ್ಕೊಳಪ್ಪ, ನಾಳೆ ಮಾತ್ರ ನೀ ಬೆಳಗ್ಗೆ ಬರಲೇಬೇಕು ಅಂತ ವಾರ್ನ್ ಮಾಡಿ ಕಾಲ್ನ ಕಟ್ ಮಾಡ್ತಾಳೆ ಪಲ್ಲವಿ. ಅದೇ ಟೈಮಿಗೆ ಅನಿತನ ಅಪ್ಪ ಅಮ್ಮ ಬಂದು, ಏನ್ ಪಲ್ಲವಿ ನಿಮ್ಮಣ್ಣ ಬರ್ತಾನಂತ ಕಾಲ್ ಮಾಡಿದೀಯಾ ಅಂತ ಹೇಳಿದಾಗ, ಇಲ್ಲ ಅತ್ತೆ ಮಾಡಿದ್ದೆ, ಆದ್ರೆ ಅಣ್ಣನ್ಗೆ ಇನ್ವಿಟೇಷನ್ ಕೊಡೋದು ಸ್ವಲ್ಪ ಲೇಟ್ ಆಯ್ತು ಅಂತ ಬರೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಅನಿತನಪ್ಪ, ಹೌದಾ ಹೌದು ಇರ್ಲಿ ಬಿಡಮ್ಮ, ಪಾಪ ಅವನಿಗೆ ತುಂಬಾನೇ ಕೆಲಸ ಇರಬೇಕು, ನಾಳೆ ಹೋಗಿ ಕೊಟ್ಟು ಬರ್ತೀವಿ ಬಿಡು, ನೀನೇನು ತಲೆಗೆಡ್ಸ್ಕೊಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಝಾನ್ಸಿ ಡ್ರಿಂಕ್ ಮಾಡ್ತಾ ಅರ್ಜುನ ಮತ್ತು ಭೂಮಿಕಾನ ನೋಡ್ರಿ ತುಂಬಾನೇ ತಲೆ ಕೆಡಿಸ್ಕೊಂಡಿರ್ತಾಳೆ. ತನ್ನೆಲ್ಲ ಫ್ಲಾಶ್ ಬ್ಯಾಕ್ ಎಲ್ಲ ರಿಪೀಟ್ ಮಾಡ್ಕೊಂಡು ತುಂಬಾನೇ ಬೇಜಾರಲ್ಲಿ ಕೂತಿರ್ತಾಳೆ.
ಝಾನ್ಸಿಗೆ ಆ ಹಾಡನ್ನ ಕೇಳಿ ತಲೆ ಕೆಟ್ಟೋಗ್ಬಿಡುತ್ತೆ. ಅವಳಿಗೆ ತನ್ನಿಂದ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಆಗ ಸಡನ್ಲಿ ಎದ್ದು ನಿಂತು, ಅರ್ಜುನ್ ಪ್ಲೀಸ್ ಸ್ಟಾಪ್ it ಅಂತ ಹೇಳಿದಾಗ, ಯಾಕೆ ಭೂಮಿಕಾ ಏನಾಯ್ತು ಅಂತ ಕೇಳಿದಾಗ, ನೀವು ಹಾಕಿರೋ ಹಾಡಿಂದ ನನ್ನ ತಲೆ ಕೆಟ್ಟೋಗಿದೆ, ನನಗೆ ಹಾಡನ್ನ ಕೇಳೋಕ್ಕಾಗ್ತಾ ಇಲ್ಲ, ಈ ಹಾಡಿಂದ ನನ್ನ ಮೂಡು ಹಾಳಾಗ್ತಾ ಇದೆ, ದಯವಿಟ್ಟು ಇದನ್ನ ಆಫ್ ಮಾಡಿ ಅಂತ ಹೇಳಿದಾಗ ಅರ್ಜುನ್ ಎದ್ದು ನಿಂತು, ಯಾಕೆ ಝಾನ್ಸಿ ಈ ಹಾಡಲ್ಲಿ ಏನಿದೆ ಆ ಥರದ್ದು ಅಂತ ಹೇಳಿದಾಗ, ಯಾವುದನ್ನ ಮರಿಬೇಕು ಅಂತ ಇಲ್ಲಿಗೆ ಬಂದಿದ್ನೋ, ಆದ್ರೆ ಅದನ್ನೇ ಮರೆಯೋಕ್ಕಾಗ್ತಾ ಇಲ್ಲ. ಅಂದ್ರೆ ಏನು, ಏನ್ ನಿನ್ ಮಾತಿನ ಅರ್ಥ, ಏನ್ ಮರೆಯೋಕಂತ ಬಂದಿದ್ದೆ ಅಂತ ಹೇಳಿದಾಗ, ಆ ರಾಘುನ ಆ ರಾಘುನ ಮರಿಬೇಕು ಅಂತ ನಾ ಇಲ್ಲಿಗೆ ಬಂದಿದ್ದೆ, ಆದ್ರೆ ಅವನು ನನ್ನ ಕಣ್ಣಿಂದ ಹೋಗ್ತಾನೇ ಇಲ್ಲ, ಎಲ್ಲಿ ನೋಡಿದ್ರು ಅವನೇ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿದಾಗ ಭೂಮಿಕಾ, ಅಲ್ಲ ಝಾನ್ಸಿ ನೀನೇ ಹೇಳ್ದೆ ಒಂದು ಕಾಂಟ್ರಾಕ್ಟ್ ಮದುವೆ ನಮ್ದು, ಯಾವುದೇ ಫೀಲಿಂಗ್ಸ್ ಇಲ್ಲ ಅಂತ, ಆದ್ರೆ ಇವಾಗ ನೋಡಿದ್ರೆ ಈ ತರ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹೌದು ಭೂಮಿಕಾ ನಾನು ಹೇಳಿದ್ದು ನಿಜ, ನಮ್ಮಿಬ್ಬರದು ಕಾಂಟ್ರಾಕ್ಟ್ ಮದುವೆನೇ, ಆದ್ರೆ ಕಾಂಟ್ರಾಕ್ಟ್ಗೆ ಸೈನ್ ಮಾಡುವ ಅಂದ್ರೆ ನನ್ನ ಹೃದಯಕ್ಕೆ ಸೈನ್ ಮಾಡಿದಾನೆ ಆ ರಾಘು, ಅವನ್ನ ಮರೆಯೋಕೆ ನನ್ಗೆ ಆಗ್ತಾ ಇಲ್ಲ, ಎಲ್ಲಿ ನೋಡಿದ್ರು ಅವನೇ ಕಾಣ್ತಾ ಇದ್ದಾನೆ, ನನ್ಗೆ ಗೊತ್ತೇ ಇಲ್ದಾಗೆ ನಾನೇ ಅವನ್ನ ಪ್ರೀತಿ ಮಾಡೋಕ್ ಶುರು ಮಾಡ್ಬಿಟ್ಟಿದ್ದೀನಿ, ಅವನ್ ಕಳ್ಸೋಕ್ಕೂ ಆಗದೆ ಇರಿಸ್ಕೊಳ್ಳೋಕ್ಕೂ ಆಗದೆ ನನ್ನ ತಲೆ ಕೆಟ್ಟು ಹೋಗಿದೆ, ಅದಕ್ಕೆ ನಾನು ಇಲ್ಲಿಗೆ ಬಂದೆ, ಆದ್ರೆ ಇಲ್ಲಿ ನೋಡಿದ್ರೆ ಮತ್ತೆ ಅದೇ ಅದೇ ನೆನಪು ಬರ್ತಾ ಇದೆ, ನಾನು ಏನ್ ಮಾಡ್ಲಿ ಹೇಳು ಅಂತ ಮಾತಾಡುವಾಗ ಅರ್ಜುನ್ ತನ್ನ ಮೊಬೈಲ್ನ ವಿಡಿಯೋ ಆನ್ ಮಾಡಿ ಅಲ್ಲಿಟ್ಬಿಡ್ತಾನೆ. ಝಾನ್ಸಿ ಮಾತಾಡೋ ಪ್ರತಿಯೊಂದು ವಿಡಿಯೋನು ಆಡಿಯೋನು ಎಲ್ಲ ಅದರಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಈ ಕಡೆ ಝಾನ್ಸಿ ಮಾತಾಡ್ತಾ, ನೀನ್ ಹೇಳ್ತಾ ಇದ್ಯಲ್ಲ ಭೂಮಿಕಾ ನಿನ್ ಗಂಡನೇ ಬೆಸ್ಟು ಅಂತ, ಹಾಗೆ ನಾನು ಹೇಳ್ತೀನಿ ನನ್ ಗಂಡನೇ ಬೆಸ್ಟು ಅಂತ. ನನ್ ರಾಘು ನನ್ನ ಮಗು ತರ ನೋಡ್ಕೊಂಡಿದ್ದಾನೆ, ಯಾವತ್ತೂ ಒಂದು ಸಾರಿನೂ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ ಗೊತ್ತಾ. ಅಂತ ಗಂಡ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ನಾನೇನಾದ್ರೂ ಅವನಿಗಂದ್ರೆ ಅವ್ನ್ ನನಗೆ ಅಪೋಸಿಟ್ ಆಗಿ ಎಷ್ಟು ಚುಚ್ಚು ತರ ಮಾತಾಡ್ತಾನೆ ಗೊತ್ತಾ. ನನ್ ಪ್ರೀತಿನ ಅವನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಆದ್ರೆ ನಾನು ಅವನಿಗೆ ಹೇಳ್ಬೇಕು ಅಂದ್ರೆ ನಾನು ಈಗೋ ನನಗೆ ಅಡ್ಡ ಬರ್ತಾ ಇದೆ, ಅದಕ್ಕೆ ನಾನು ಅವನಿಗೆ ಏನು ಹೇಳ್ತಾ ಇಲ್ಲ. ಅವತ್ತು ಅವನು ಹೋಗ್ಬೇಕು ಅಂತ ರೆಡಿಯಾಗಿ ಬ್ಯಾಗ್ ಎಲ್ಲ ತಗೊಂಡು ಹೋಗುವಾಗ ಸಡನ್ಲಿ ನಿಂತ್ಕೊಂಡ್ಬಿಟ್ಟ. ಅದನ್ನ ನೋಡಿ ನಾನೇನ್ ಅನ್ಕೊಂಡೆ, ಬಂದು ನನ್ನೇ ತಬ್ಕೋತಾನೇನೋ ಅನ್ಕೊಂಡ್ರೆ ಅವನ್ ಬಂದು ನಮ್ ತಾತನ ತಬ್ಕೊಂಡ ಕಣೆ. ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ, ತುಂಬಾನೇ ನೋವಾಗ್ಬಿಡ್ತು ಅಂತ ಹೇಳುವಾಗ ಭೂಮಿಕಾ ಹೇಳ್ತಾಳೆ, ಅಲ್ಲ ಇಷ್ಟೊಂದು ಪ್ರೀತಿ ಇರೋಳು ಯಾಕೆ ಅವನ್ನ ಹೋಗೋಗ್ಬಿಟ್ಟೆ, ಇರ್ಸ್ಕೋಬಾರ್ದಾ ಅಂತ ಹೇಳಿದಾಗ, ಬೇರೆಯವಳನ್ನ ಮದ್ವೆ ಆಗೋಕ್ ಹೋಗೋನಿಗೆ ನಾನು ಹೇಗೆ ಇರು ಅಂತ ಹೇಳಿ, ಅವನು ಬೇರೆ ಮದ್ವೆ ಮಾಡ್ಕೋತಾ ಇದ್ದಾನೆ ಅಂಥವನಿಗೆ ನಾನು ಹೇಗೆ ಹೇಳಿ ನನ್ನ ಜೊತೆ ಇರು ಅಂತ. ಅವನಿಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ಅವನಿಗೇನಾದ್ರೂ ನನ್ನ ಮೇಲೆ ಪ್ರೀತಿ ಇದ್ರೆ ನನ್ನ ಜೊತೆಗೆ ಇರ್ತಿದ್ದ. ನೋಡು ನನ್ಗೊಂದು ಫೋನು ಮಾಡಿಲ್ಲ. ಹೌದು ಒಂದ್ಸಾರಿ ಫೋನ್ ಮಾಡಿದ್ದ, ಆದ್ರೆ ಏನಕ್ಕೆ ಗೊತ್ತಾ, ನಾನು ನನ್ಗೇನೋ I love you ಹೇಳ್ತಾನೆ ಅನ್ಕೊಂಡಿದ್ದೆ, ಆದ್ರೆ ಅವನು ತನ್ನ ಮದ್ವೆಗೆ ಇನ್ವಿಟೇಷನ್ ಕೊಡೋಕೆ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ದ. ನಾನು ಅವನ ಹೆಂಡ್ತಿ ಅಲ್ವಾ, ಅವನ ಜೊತೆ ನಾ ತಾಳಿ ಕಟ್ಸ್ಕೊಂಡಿದ್ದೀನಿ ಅಂದಮೇಲೆ ಅವನ ಇನ್ವಿಟೇಷನ್ನ ನಾನು ಹೇಗೆ ಇಸ್ಕೊಲಿ ಹೇಳು? ನನಗೆ ನೋವಾಗಲ್ವಾ? ನನಗೆ ಬೇಜಾರಾಗಲ್ವಾ? ಅವನ ಹೆಂಡತಿಯಾಗಿ ಅವನ ಮದ್ವೆ ಇನ್ವಿಟೇಷನ್ನ ನಾನು ಇಸ್ಕೊಳ್ಳೋದಾ? ಅದಕ್ಕೆ ಸಿಟ್ಟು ಬಂದು ಕಾಲ್ನ ಕಟ್ ಮಾಡ್ಬಿಟ್ಟೆ. ನಾನು ಒಂದ್ ಮಾತು ಕರೆದ್ರೆ ಸಾಕು ರಾಘು ರಾಘು ಅಂತ ಹಾಗೆ ಬಂದ್ಬಿಡ್ತಿದ್ದ ಗೊತ್ತಾ? ನೋಡು ರಾಘು ರಾಘು ಎಲ್ಲಿದೀಯಾ ಬಾರೋ ಅಂತ ಕರೆದಾಗ ಸಡನ್ಲಿ ಅವಳ ಕಣ್ಣಲ್ಲಿ ರಾಘು ಬಂದ್ ನಿಂತಿರೋ ತರ ಕಾಣಿಸುತ್ತೆ. ಆಗ ಒಂದ್ ಕ್ಷಣ ನೋಡಿದ್ಮೇಲೆ ರಾಘು ಇರೋದೇ ಇಲ್ಲ. ಅದನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಝಾನ್ಸಿ, ಎಲ್ಲಿದೀಯ ರಾಘು ಬಾ, ನಾನಿನ್ನ ತುಂಬಾನೇ ಪ್ರೀತಿಸ್ತೀನಿ, I love you I love you ಅಂತ ಹೇಳ್ಕೊಂಡು. ಅದಕ್ಕೆ ಭೂಮಿಕಾ, ಇಷ್ಟೆಲ್ಲ ನೀನು ಪ್ರೀತಿ ಮಾಡಿ ಯಾಕೆ ಮನಸ್ಸಲ್ಲೇ ಇಟ್ಕೋತೀಯ, ಅವನ ಹತ್ರ ಹೇಳ್ಬಿಡು, ಒಂದ್ಸಾರಿ ನೀನ್ ಬಿಟ್ಕೊಟ್ರೆ ಅವ್ನು ಯಾವತ್ತೂ ನಿನಗೆ ಸಿಗೋಲ್ಲ, ಅರ್ಥ ಮಾಡ್ಕೋ ಝಾನ್ಸಿ, ಅವನ್ನ ಯಾವುದೇ ಕಾರಣಕ್ಕೂ ಬಿಡ್ಬೇಡ ಅಂತ ಹೇಳುವಾಗ ಝಾನ್ಸಿ ಪ್ರಜ್ಞೆ ತಪ್ಪಿ ಅಲ್ಲೇ ಸೋಫಾ ಮೇಲೆ ಮಲಗ್ಬಿಡ್ತಾಳೆ. ಈ ಕಡೆ ಮನೇಲಿ ತಾತ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕೂತಿರ್ತಾನೆ. ಆಗ ಮಲ್ಲಿ ಮತ್ತು ತಬ್ಲ ಬಂದು, ಯಾ ಯಾಕೆ ಯಜಮಾನ್ರೇ ಯಾಕೆ ಡಲ್ ಆಗಿದ್ದೀರಾ ಅಂತ ಕೇಳಿದಾಗ, ಏ ಏನಪ್ಪ ಗೊತ್ತಿಲ್ಲ, ನನ್ಗೇನು ಮಾಡೋಕ್ಕೂ ಮನ್ಸಾಗ್ತಾ ಇಲ್ಲ, ನನ್ಗೆ ರಾಘುದ ಚಿಂತೆ ಆಗ್ಬಿಟ್ಟಿದೆ, ಅವನು ಹೇಗಿದಾನೋ ಏನೋ ಅಂತ ಯೋಚನೆ ಮಾಡ್ತಾ, ಸರಿ ಸರಿ ರಾಘುಗೆ ಕಾಲ್ ಮಾಡ್ತೀನಿ ಅಂತ ರಾಘುಗೆ ಕಾಲ್ ಮಾಡ್ತಾನೆ ತಾತ. ತಾತನ ಫೋನ್ ನೋಡಿ ಒಂದ್ ಕ್ಷಣ ಶಾಕ್ ಆಗ್ತಾನೆ ರಾಘು. ಯಾಕೆ ತಾತ ಕಾಲ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡುವಾಗ ಕಾಲ್ನ ರಿಸೀವ್ ಮಾಡ್ತಾನೆ ರಾಘು. ಆಗ ತಾತ, ಏನಪ್ಪಾ ಜೆಂಟಲ್ಮ್ಯಾನ್ ಹೇಗಿದೀಯಾ, ಎಲ್ಲ ಚೆನ್ನಾಗಿದೆಯೋ, ಯಾವಾಗ ಬರ್ತೀಯಾ ಊರಿಗೆ ಅಂತ ಹೇಳಿದಾಗ, ಮೂವತ್ತು ದಿನಕ್ಕಂತ ಬಂದಿದ್ದೀನಿ ತಾತ ಅಂತ ಹೇಳಿದಾಗ, ಏ ಮೂವತ್ತು ದಿನ ತುಂಬಾ ದಿವಸ ಆಗ್ಬಿಡುತ್ತೆ ಕಣಯ್ಯ, ನಿನ್ನ ಬಿಟ್ಟಿರೋಕೆ ನಂಗೆ ಆಗ್ತಾ ಇಲ್ಲ, ಬೇಗ ಬಂದ್ಬಿಡು, ಮೂವತ್ತು ದಿನ ದಿನದ ಕೆಲಸ ಹತ್ತು ದಿನದಲ್ಲೇ ಮುಗಿಸ್ ಬಂದ್ಬಿಡು, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ಬಿಡ್ತಾರೆ. ಈ ಕಡೆ ಬೆಳಗ್ಗೆ ಝಾನ್ಸಿ ಎದ್ದಾಗ ತುಂಬಾನೇ ತಲೆ ನೋಯ್ತಾ ಇರುತ್ತೆ. ಅಯ್ಯೋ ಯಾಕೆ ನಂಗೆ ಇಷ್ಟೊಂದು ತಲೆ ನೋಯ್ತಾ ಇದೆ ಅಂತ ಹೇಳುವಾಗ ಅರ್ಜುನ್ ಮತ್ತು ಭೂಮಿಕಾ ಅಲ್ಲಿಗೆ ಬಂದು, ಏನ್ ಝಾನ್ಸಿ ಹುಷಾರಾಗಿದೀಯಾ ಅಂತ ಕೇಳಿದಾಗ, ಇಲ್ಲ ಭೂಮಿ, ಯಾಕೋ ನನ್ನ ತಲೆ ತುಂಬಾನೇ ನೋಯ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ಓ ಅದಾ, ಮನ್ಸಿನ ಮಾತೆಲ್ಲ ಹೊರಗಡೆ ಬಂತಲ್ವಾ, ಅದಕ್ಕೆ ನಿನ್ಗೆ ತಲೆ ನೋಯ್ತಾ ಇದೆ ಅಂತ ಹೇಳಿದಾಗ, ಏನು ಏನ್ ಮಾತಾಡ್ತಿದ್ಯಾ ಭೂಮಿ ನೀನು ಅಂತ ಕೇಳಿದಾಗ, ನಾನೇನು ಮಾತಾಡ್ತಾ ಇಲ್ಲ, ನೀನೇನ್ ಮಾತಾಡಿದೀಯ ಅಂತ ನೋಡ್ತೀಯಾ ಅಂತ ಹೇಳಿ ತಾನು ಮಾಡಿರೋ ರೆಕಾರ್ಡಿಂಗ್ ಎಲ್ಲ ಅರ್ಜುನ್ ತೋರಿಸ್ಬಿಡ್ತಾನೆ. ಅದನ್ನ ನೋಡಿ ಶಾಕ್ ಆಗಿ ಒಂದ್ ಕ್ಷಣ ಸುಮ್ನೆ ಕೂತ್ಬಿಡ್ತಾಳೆ ಝಾನ್ಸಿ. ಝಾನ್ಸಿಗೆ ಭೂಮಿಕಾ, ಅಲ್ಲ ಭೂಮಿಕಾ, ಇಷ್ಟೊಂದು ರಾಘು ಮೇಲೆ ಪ್ರೀತಿ ಇಟ್ಕೊಂಡು ಹೇಗ್ ಬಿಡ್ತೀಯಾ? ನೀನ್ ಒಂದ್ಸಾರಿ ಬಿಟ್ಟಿ ಅಂತ ಅನ್ಕೋ, ಯಾವತ್ತೂ ನಿನಗ ರಾಘು ಸಿಗೋದಿಲ್ಲ. ಈಗ್ಲೇ ಯೋಚನೆ ಮಾಡು, ನಿನ್ ಮನ್ಸಲ್ಲಿರೋ ಪ್ರೀತಿನ ಹೇಳ್ಕೊಂಡ್ಬಿಡು, ನೋಡು ನಿನ್ನಿಷ್ಟ, ನಾವಂತೂ ಹೇಳೋದಂತೂ ನಾವ್ ಹೇಳಿದೀವಿ, ನಿನ್ನಿಷ್ಟ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಹೊರಟೋಗ್ಬಿಡ್ತಾರೆ. ಈ ಕಡೆ ಚಿಕ್ಕಮ್ಮ ಕಾಲ್ನಲ್ಲಿ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ರಾಘು ಮತ್ತು ತರುಣ್ ಬಂದು, ಓ ಚಿಕ್ಕಮ್ಮ ಸ್ವಲ್ಪ ಇನ್ವಿಟೇಷನ್ ಕೊಟ್ಟು ಬರ್ಬೇಕಿತ್ತು ಅಂತ ರಾಘು ಹೇಳಿದಾಗ, ಹೌದಾ ನಿನ್ನೆನೆ ಎಲ್ಲ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ದೆ ಅಂತ ಹೇಳಿದಾಗ, ಇಲ್ಲ ಚಿಕ್ಕಮ್ಮ, ಸ್ವಲ್ಪ ಸಂಪತ್ ಕುಮಾರ್ ಅವ್ರ ಮನೆಗೆ ಹೋಗಿ ಕಾರ್ಡ್ ಕೊಟ್ಟು ಬರ್ಬೇಕಿತ್ತು ಅಂತ ರಾಘು ಹೇಳಿದಾಗ, ಅಯ್ಯೋ ಎಲ್ಲ ಅಗ್ರಿಮೆಂಟ್ ಮುಗಿಸ್ಬಂದೆ ಅಂತ ಹೇಳ್ದೆ, ಮತ್ತ್ಯಾಕಪ್ಪ ಅಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲ ತೊಂದ್ರೆನೂ ಇಲ್ಲಿಗೆ ಮುಗಿದೋಯ್ತಲ್ಲ, ಮತ್ತ್ಯಾವ್ದು ಹೊಸ ತೊಂದ್ರೆ ಬೇಡಪ್ಪ ನಮಗೆ, ನೀನೇನು ಹೋಗೋದ್ ಬೇಡ ಅಂತ ಹೇಳಿದಾಗ ತರುಣ್, ಅಯ್ಯೋ ಅವ್ರು ಅಷ್ಟು ಕಷ್ಟದಲ್ಲಿ ಎಲ್ಲ ಹೆಲ್ಪ್ ಮಾಡಿದ್ದಾರೆ, ಕೋಟಿ ರೂಪಾಯಿನೂ ಕೊಟ್ಟಿದ್ದಾರೆ, ಹಾಗಿದ್ಮೇಲೆ ಒಂದ್ ಮಾತಿಗೂ ನಾವು ಕರಿಬಾರ್ದಾ? ಹೋಗ್ಲಿ ಬಿಡು ಚಿಕ್ಕಮ್ಮ ಹೋಗ್ಲಿ ಅಂತ ಹೇಳಿದಾಗ, ಏ ತರುಣ್ ನಿನ್ಗೇನು ಗೊತ್ತಾಗಲ್ಲ ಸುಮ್ನೆ ಇರೋ ಅಂತ ಹೇಳಿದಾಗ ಹೊರಗಡೆ ಒಂದ್ ಕಾರ್ ಬರುತ್ತೆ. ಆ ಕಾರಲ್ಲಿ ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದದ್ದನ್ನ ನೋಡಿ ಎಲ್ರು ತುಂಬಾನೇ ಶಾಕ್ ಆಗ್ತಾರೆ. ಈ ಕಡೆ ತಬಲ ಮತ್ತು ಮಲ್ಲಿ ತಾತನ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಅಲ್ಲಿ ಜಾತಕ ಹೇಳೋ ಗುರುಗಳು ಬರ್ತಾರೆ. ಅವ್ರನ್ನ ನೋಡಿ ತಾತ, ಓ ಬರ್ಬೇಕು ಬರ್ಬೇಕು, ಏನು ಇವತ್ತು ಹೇಳ್ದೇನೆ ಬಂದ್ಬಿಟ್ಟಿದ್ದೀರಾ, ನೀವು ಬಂದಿದ್ದು ತುಂಬಾನೇ ಖುಷಿ ಆಯ್ತು, ಬನ್ನಿ ಬನ್ನಿ ಕೂಡಿ ಅಂತ ಅಲ್ಲೇ ಸೋಫಾ ಮೇಲೆ ಕೂಡಿಸ್ತಾರೆ. ಆಗ ಆ ಗುರುಗಳು, ಓ ನಿಮ್ಗೊಂದು ವಿಷಯ ಹೇಳಬೇಕಿತ್ತು, ತುಂಬಾನೇ ಸಂತೋಷವಾಗಿರೋ ವಿಷಯ, ನೀವು ಮಾಡಿಸಿರೋ ಹೋಮದಿಂದ ತುಂಬಾನೇ ಒಳ್ಳೇದಾಗಿದೆ, ನಿಮ್ಮ ಮೊಮ್ಮಗಳು ತುಂಬಾನೇ ಬದಲಾಗಿದ್ದಾಳೆ, ಅವಳಲ್ಲಿ ಹೆಣ್ತನ ಅನ್ನೋದು ತುಂಬಿಕೊಂಡು ತನ್ನ ಸಂಸಾರದ ಹಾದಿ ಹತ್ರ ಅವಳು ಹೋಗ್ತಾ ಇದ್ದಾಳೆ, ನೀವೇನು ಇನ್ ಮುಂದೆ ತಲೆ ಕೆಡಿಸ್ಕೋಬೇಡಿ, ಅವಳು ಒಂದ್ ಒಳ್ಳೆ ಹೆಣ್ಣಾಗಿದ್ದಾಳೆ, ಏನೇ ಆದ್ರೂ ತನ್ನ ಗಂಡನ ತನ್ನ ಸಂಸಾರನ ಈ ಆಸ್ತಿನ ಅವಳು ಕಾಪಾಡ್ಕೊಂಡು ಹೋಗೇ ಹೋಗ್ತಾಳೆ. ಸುಮ್ನೆ ಕೂತಾಗ ಅಚಾನಕ್ಕಾಗಿ ಅವಳ ಜಾತಕ ನೋಡಿದೆ, ಅವಳ ಜಾತಕ ಅಂತ ತುಂಬಾನೇ ಚೆನ್ನಾಗಿತ್ತು, ನೀವೇನು ಇನ್ಮೇಲೆ ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳ್ತಾ ಕೂತಿರ್ತಾರೆ. ಈ ಕಡೆ ಮನೇಲಿ ಝಾನ್ಸಿ ಬರೋದನ್ನ ನೋಡಿ ಎಲ್ರು ಶಾಕ್ ಆಗಿ ನಿಂತ್ಕೊಂಡಿರ್ತಾರೆ. ಆಗ ಝಾನ್ಸಿ ಬಲಗಾಲಿಟ್ಟು ಒಳಗಡೆ ಬರ್ತಾಳೆ. ಒಳಗಡೆ ಬಂದು, ಏ ರಾಘು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿದಾಗ, ಮಾತಾಡಿ ಮೇಡಮ್ ಅಂತ ರಾಘು ಹೇಳಿದಾಗ, ನಿನಗೆ ಅರ್ಥ ಆಗಲ್ವಾ, ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿದಾಗ, ಏನ್ ಪರ್ಸನಲ್ ಮೇಡಮ್, ಇಲ್ಲೇ ಮಾತಾಡಿ, ಎಲ್ರು ನನ್ನವರೇ ಅಂತ ಹೇಳಿದಾಗ, ಏ ಇಡಿಯಟ್ ನಿನ್ಗೆ ಅರ್ಥ ಆಗಲ್ವಾ, ಪರ್ಸನಲ್ ಅಂದ್ರೆ ಏನು, ಹೌದು ಇಲ್ಲಿ ನಿನ್ ರೂಮ್ ಎಲ್ಲಿ ಅಂತ ಕೇಳಿದಾಗ ಸಂಗೀತ, ಅಣ್ಣನ್ ರೂಮು ಅದೇ ಝಾನ್ಸಿ ಮೇಡಮ್ ಅಂತ ಹೇಳಿದಾಗ, ಹೌದಾ ಅಂತ ಹೇಳ್ಕೊಂಡು ರಾಘುನ್ ಕೈ ಹಿಡ್ಕೊಂಡು ಒಳಗಡೆ ರೂಮ್ ಒಳಗಡೆ ಹೋಗ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಎಲ್ರಿಗೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆ ಕಡೆ ಒಳಗಡೆಯಿಂದ ಲಾಕ್ ಹಾಕಿ ರಾಘುನ ಒಳಗಡೆ ಎಳ್ಕೊಂಬಂದು ರಾಘುನ ಗಟ್ಟಿಯಾಗಿ ತಪ್ಕೊಂಡ್ಬಿಡ್ತಾಳೆ. ರಾಘುಗೆ ಒಂದ್ ಕ್ಷಣ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನನಗಂತೂ ತುಂಬಾನೇ ಇಷ್ಟ ಆಯ್ತು, ನಿಮಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.